ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ಹೆಜ್ಜೆ ನೋಡೋಣ ಬಾರೆ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ, ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಮತ್ಸ್ಯನಾಗಿ ವೇದವ ತಂದವನಂತೆ, ಕೂರ್ಮನಾಗಿ ಭೂಮಿಯ ಪೊತ್ತವನಂತೆ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂಮಿಯ ಪೊತ್ತವನಂತೆ. ವರಹ ನರ ಹರಿಯಾಗಿ ದುರುಳರ ಸೀಳಿದನಂತೆ, ವರಹ ನರ ಹರಿಯಾಗಿ ದುರುಳರ ಸೀಳಿದನಂತೆ. ಚಲುವ ರೂಪದಿ ದಾನವ ಬೇಡಿ ತುಳಿದ ಪುಟ್ಟನ, ಚಲುವ ರೂಪದಿ ದಾನವ ಬೇಡಿ ತುಳಿದ ಪುಟ್ಟನ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಮಾತೃದ್ರೋಹವ ಮಾಡಿದ ಪರಶುರಾಮನ, ಪಿತೃವಾಕ್ಯವ ಸಲ್ಲಿಸಿದ ಶ್ರೀರಾಮನ. ಮಾತೃದ್ರೋಹವ ಮಾಡಿದ ಪರಶುರಾಮನ, ಪಿತೃವಾಕ್ಯವ ಸಲ್ಲಿಸಿದ ಶ್ರೀರಾಮನ. ಮಂದೆಯ ಕಾಯುತ್ತ ಮೈಯೆಲ್ಲ ಧೂಳಳು, ಮಂದೆಯ ಕಾಯುತ್ತ ಮೈಯೆಲ್ಲ ಧೂಳ್ಗಳು, ಚಂದದಿ ಕೊಳಲ ನುದುತ್ತ ಬರುತಿಹ ಪುಟ್ಟ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಸೂರ್ಯಕೋಟಿ ಪ್ರಕಾಶದಿ ಮೆರೆಯುವವನ, ಚಂದ್ರಕೋಟಿ ಶೀಲ ಶೀತಲದಿಂದ ಬರುವವನ. ಸೂರ್ಯಕೋಟಿ ಪ್ರಕಾಶದಿ ಮೆರೆಯುವವನ, ಚಂದ್ರಕೋಟಿ ಶೀತಲದಿಂದ ಬರುವವನ. ಕೃಷ್ಣಾವತಾರನ ಬೌದ್ಧ ರೂಪನ, ಕೃಷ್ಣಾವತಾರನ ಬೌದ್ಧವ ರೂಪನ. ಹಯವನ ನೇರಿದ ಕಲ್ಕಿ ಹಯವದನ ದಿವ್ಯ ಪುಟ್ಟನ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ, ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಹೆಜ್ಜೆ ನೋಡೋಣ ಬಾರೆ. ಧನ್ಯವಾದಗಳು.